ನವಿಲು ಕುಣಿಯುತ್ತಿದೆ ನೋಡೆ, ಆಹಾ ಏನು ಚೆಂದ. ಜೋಯಿಡಾ ತಾಲೂಕಿನ ಗುಂದದಲ್ಲಿ ಕೊಳಲು ವಾದನಕ್ಕೆ ನರ್ತಿಸಿದ ನವಿಲು. ನವಿಲು ಕುಣಿಯುತ್ತಿದೆ ನೋಡೆ ಎಂಬ ಹಾಡಿಗೆ ಪುಷ್ಟಿ ನೀಡುವಂತೆ ಅಪೂರ್ವ ಮತ್ತು ಕಣ್ಮನ ಸೆಳೆಯುವ ದೃಶ್ಯವೊಂದು ಜೋಯಿಡಾ ತಾಲೂಕಿನ ಗುಂದದಲ್ಲಿ ಇಂದು ಮಂಗಳವಾರ ಬೆಳಿಗ್ಗೆ ಎಂಟೂವರೆ ಗಂಟೆ ಸುಮಾರಿಗೆ ಸೆರೆಯಾಗಿದೆ. ಜೋಯಿಡಾ ತಾಲೂಕಿನ ಗುಂದದಲ್ಲಿ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದ ಕಲಾವಿದ ಕೃಷ್ಣ ಭಟ್ ಅವರು ತಮ್ಮ ಕೃಷಿ ಜಮೀನಿನ ಹತ್ತಿರ ಕೊಳಲು ನುಡಿಸುತ್ತಿದ್ದಾಗ ಆಹಾರವನ್ನರಸಿ ಜಮೀನಿಗೆ ಬಂದಿದ್ದ ನವಿಲೊಂದು ಕೊಳಲಿನ ಇಂಪಾದ ಧ್ವನಿಗೆ ನರ್ತಿಸಿ ಸಂಗೀತ, ಕೊಳಲು ಅಂದರೆ ತನಗೂ ಇಷ್ಟ ಎಂಬುದನ್ನು ಸಾರಿ ಹೇಳುವಂತೆ ಸಂಭ್ರಮಿಸಿತು. ವನ್ಯ ಪ್ರಾಣಿಗಳು ಸಹ ತಮಗಿಷ್ಟದಂತೆ ಸ್ವಚ್ಛಂದವಾಗಿ ತನ್ನ ಪಾಡಿಗೆ ತಾನು ಬದುಕುತ್ತಿದ್ದು, ಅವುಗಳ ನಡುವೆಯೂ ಮಾನವ ಸ್ನೇಹಿಯಾಗಿಯೂ ತಮ್ಮ ಬದುಕು ಕಟ್ಟಿಕೊಂಡಿವೆ ಎನ್ನುವುದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ. ಸಂಸ್ಕೃತದಲ್ಲಿ ವಿದ್ವತ್ ಪದವಿಯನ್ನು ಪಡೆದಿರುವ ಕೃಷ್ಣ ಭಟ್ ಅವರು ಬೆಂಗಳೂರಿನಲ್ಲಿ ಸಂಸ್ಕೃತ ವಿದ್ವತ್ ಕಲಿಕೆಯ ಸಮಯದಲ್ಲಿ ಕೊಳಲು ಮಾಂತ್ರಿಕ ಸಾಗರದ ಗಿರಿಧರ್ ದೊಡ್ಡೇರಿ ಅವರಿಂದ ಕೊಳಲು ನುಡಿಸುವುದನ್ನು ಕಲಿತುಕೊಂಡರು. ಹೀಗೆ ಕೊಳಲು ವಾದನವನ್ನು ಕಲಿತ ಕೃಷ್ಣ ಭಟ್ ಅವರು ರಾಜ್ಯದ ವಿವಿಧೆಡೆಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡುವುದರ ಜೊತೆ ಜೊತೆಯಲ್ಲಿ ಅಸ್ಸಾಂನಲ್ಲಿಯೂ ಕಾರ್ಯಕ್ರಮವನ್ನು ನೀಡಿ ಅಲ್ಲಿಯೂ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಮೂಲತಃ ಕೃಷಿಕರಾಗಿರುವ ಕೃಷ್ಣ ಭಟ್ ಅವರು ತಮ್ಮ ಕೃಷಿ ಕಾಯಕದ ಜೊತೆಗೆ ಕೊಳಲು ನುಡಿಸುವಿಕೆಯನ್ನು ಮುಂದುವರಿಸುವ ಮೂಲಕ ಕಲಾ ಆರಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.